ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಸ್ವಾಗತ. ಈ ಬಾರಿ ಕೇಂದ್ರ ಬಜೆಟ್ ಮಂಡನೆ ಆದಾಗಿನಿಂದ ಬಹಳ ಚರ್ಚೆಯಲ್ಲಿ ಇರೋ ವಿಷಯ ಅಂತಂದ್ರೆ, ವಾರ್ಷಿಕವಾಗಿ ಹನ್ನೆರಡು ಲಕ್ಷ ಆದಾಯ ಗಳಿಸೋರು ತೆರಿಗೆ ಕಟ್ಟಬೇಕಾಗಿಲ್ಲ ಅನ್ನೋದು. ಇನ್ನೊಂದು ಮುಖ್ಯವಾದ ವಿಷಯ ಅಂತಂದ್ರೆ ಆರ್ ಬಿ ಐ ರೇಪೋ ದರ ಕಡಿಮೆ ಮಾಡಿದ್ದು, ಅದು ಸಹ ಬರೋಬ್ಬರಿ ಐದು ವರ್ಷದ ನಂತರ. ಹಾಗಾದ್ರೆ ಈ ರೆಪೋ ದರ ಅಂದ್ರೆ ಏನು? ಸಾಮಾನ್ಯ ಜನರಿಗೆ ರೆಪೋ ಅಂದ್ರೆ ಏನು ಅಂತ ಸರಳವಾಗಿ ಅರ್ಥ ಮಾಡಿಸೋದಾದ್ರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಇತರ ಬ್ಯಾಂಕುಗಳಿಗೆ ಕೊಡೋ ಸಾಲದ ಮೇಲಿನ ಬಡ್ಡಿ ದರ. ಅಂದ್ರೆ ಆರ್ ಬಿ ಐ ಯಾವುದೇ ಭಾರತೀಯ ಬ್ಯಾಂಕಿಗೆ ಸಾಲ ಕೊಟ್ರೆ ಆ ಬ್ಯಾಂಕು ಈ ಹಿಂದೆ ಆರು ಪಾಯಿಂಟ್ ಐದು ಪ್ರತಿಶತ ಬಡ್ಡಿಯನ್ನ ಆರ್ ಬಿ ಐಗೆ ವಾಪಸ್ ಕೊಡಬೇಕಿತ್ತು. ಈಗ ಈ ಬಡ್ಡಿ ದರವನ್ನ ಆರ್ ಬಿ ಐ ಕಡಿಮೆ ಮಾಡಿದೆ. ಆರ್ ಬಿ ಐ ಬೇರೆ ಬ್ಯಾಂಕ್ಗೆ ಕೊಡೋ ಬಡ್ಡಿ ದರ ಕಡಿಮೆ ಮಾಡಿದ್ರೆ ಜನಸಾಮಾನ್ಯರಿಗೆ ಹೇಗೆ ಅನುಕೂಲ ಆಗುತ್ತೆ ಅಂತ ನೀವು ಯೋಚನೆ ಮಾಡೋದಾಗಿದ್ರೆ, ನಮ್ಮ ಬ್ಯಾಂಕುಗಳು ಆರ್ ಬಿ ಐಗೆ ಕಟ್ಟಬೇಕಾಗಿರುವಂತಹ ಬಡ್ಡಿ ದರ ಕಡಿಮೆ ಆದಾಗ ಸಹಜವಾಗಿ ಆ ಬ್ಯಾಂಕುಗಳಿಗೆ ಲಾಭ ಆಗುತ್ತೆ. ಇನ್ನು ಈ ಲಾಭನ ಬ್ಯಾಂಕುಗಳು ತನ್ನ ಗ್ರಾಹಕರಿಗೆ ಅಂದ್ರೆ ನಮಗೆ ಹಂಚುತ್ತೆ. ಸ್ನೇಹಿತರೆ, ನಿಖರವಾದ ಹಾಗೆ ಪ್ರಾಮಾಣಿಕ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ಚಾನೆಲ್. ಹಾಗೆ ನಮ್ಮ ಈ ಸುದ್ದಿಗಳನ್ನ ನೀವು ನೋಡೋದಷ್ಟೇ ಅಲ್ಲ, ಲೈಕ್ ಮಾಡಿ, ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಸ್ನೇಹಿತರ ಜೊತೆಗೂ ಹಂಚಿಕೊಳ್ಳಿ. ಇನ್ನು ರೆಪೋ ದರ ಕಡಿಮೆ ಆದಾಗ ಲಾಭಾಂಶ ಹೆಚ್ಚಾಗುತ್ತೆ ಅಂತ ಹೇಳಿದ್ದೆ, ಮತ್ತೆ ನಮ್ಮ ಬ್ಯಾಂಕುಗಳು ಈ ಲಾಭಾಂಶವನ್ನ ತನ್ನ ಗ್ರಾಹಕರಿಗೆ ಹಂಚುತ್ತೆ ಅಂತ ಹೇಳಿದ್ದೆ. ಯಾವ ರೀತಿ ಈ ಲಾಭಾಂಶ ಹಂಚುತ್ತೆ ಅಂತಂದ್ರೆ, ತನ್ನ ಹತ್ರ ಸಾಲ ತಗೊಂಡಿರೋ ಗ್ರಾಹಕರದ ಗ್ರಾಹಕರಿಗೆ ಸಾಲದ ಮೇಲಿನ ಬಡ್ಡಿಯನ್ನ ಕಡಿಮೆ ಮಾಡೋದು, ಹೂಡಿಕೆ ಅಂತಂದ್ರೆ ನಾವೇನು ಎಫ್ ಡಿ ಅಥವಾ ಆರ್ ಡಿ ಹಣ ಕಟ್ತೀವಲ್ವಾ, ಅದಕ್ಕೆ ಹೆಚ್ಚಿನ ಬಡ್ಡಿ ಕೊಡೋದು, ಹೀಗೆಲ್ಲ ಮಾಡುತ್ತೆ. ಆರ್ ಬಿ ಐ ಪ್ರಸ್ತುತ ಸೊನ್ನೆ ಪಾಯಿಂಟ್ ಎರಡು ಐದು ಪ್ರತಿಶತ ಕಡಿಮೆ ಮಾಡಿದ ತಕ್ಷಣ ಬೇರೆ ಬ್ಯಾಂಕುಗಳು ಅದೇ ದರವನ್ನ ತನ್ನ ಗ್ರಾಹಕರಿಗೆ ಕಡಿತ ಮಾಡುತ್ತೆ ಅಂತ ಏನೂ ಇಲ್ಲ. ಅದು ಆಯಾಯ ಬ್ಯಾಂಕುಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಉದಾಹರಣೆಗೆ, ನೀವು ಗೃಹ ಸಾಲ, ವಾಹನ ಸಾಲ, ವೈಯಕ್ತಿಕ ಸಾಲ ಇವುಗಳನ್ನ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ವಿಚಾರಿಸಿದಾಗ ಬೇರೆ ಬೇರೆ ರೀತಿಯ ಬಡ್ಡಿ ದರ ಇರುತ್ತಲ್ಲ, ಪ್ರತಿ ಬ್ಯಾಂಕ್ನಲ್ಲೂ ಒಂದೇ ರೀತಿಯ ಬಡ್ಡಿ ದರ ಇರೋದಿಲ್ಲ. ಹಾಗೇನೆ ಈ ರೆಪೋ ದರದ ಪರಿಣಾಮ ಕೂಡ ಎಲ್ಲಾ ಬ್ಯಾಂಕುಗಳಲ್ಲಿ ಒಂದೇ ಥರ ಇರೋದಿಲ್ಲ. ನಿಮ್ಮ ಖಾತೆ ಇರೋ ಬ್ಯಾಂಕ್ಗಳಿಗೆ ನೀವು ಖುದ್ದಾಗಿ ಭೇಟಿ ಕೊಟ್ಟು ಇದರ ಬಗ್ಗೆ ಕ್ಲಾರಿಫೈ ಮಾಡ್ಕೊಳ್ಬಹುದು, ಅಥವಾ ನಿಮ್ಮ ಬ್ಯಾಂಕಿನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಇದರ ಬಗ್ಗೆ ತಿಳ್ಕೊಳ್ಬಹುದು. ಈಗ ಆರ್ ಬಿ ಐ ಹೇಳಿರೋ ಪ್ರಕಾರ ಸದ್ಯದ ರೆಪೋ ದರ ಸೊನ್ನೆ ಪಾಯಿಂಟ್ ಎರಡು ಐದು ಕಡಿಮೆ ಆಗಿದೆ ಅಲ್ವಾ? ಸೊ ಇದು ಯಾವ ರೀತಿ ಲಾಭ ತರುತ್ತೆ ಅಂತ ನೋಡೋದಾಗಿದ್ರೆ, ಒಬ್ಬ ವ್ಯಕ್ತಿ ಇಪ್ಪತ್ತು ವರ್ಷದ ಅವಧಿಗೆ ಶೇಕಡ ಎಂಟು ಪಾಯಿಂಟ್ ಐದರ ಬಡ್ಡಿ ದರದಲ್ಲಿ ಐವತ್ತು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದಾನೆ ಅಂತ ಇಟ್ಕೊಳ್ಳಿ. ಆಗ ಆ ವ್ಯಕ್ತಿ ಪ್ರತಿ ತಿಂಗಳು ನಲವತ್ಮೂರು ಸಾವಿರದ ಐವತ್ತೊಂಬತ್ತು ರೂಪಾಯಿನ ಇ ಎಂ I ರೂಪದಲ್ಲಿ ಪಾವತಿ ಮಾಡಬೇಕಿತ್ತು. ಇದೀಗ ಆರ್ ಬಿ ಐ ತನ್ನ ರೆಪೋ ದರವನ್ನು ಕಡಿಮೆ ಮಾಡಿರೋ ಪ್ರಕಾರ ಎಂಟು ಪಾಯಿಂಟ್ ಐದರ ಬಡ್ಡಿ ದರ ಎಂಟು ಪಾಯಿಂಟ್ ಎರಡು ಐದಕ್ಕೆ ಇಳಿದಿದೆ. ಅಂದ್ರೆ ಆತನ ಇ ಎಂ ಐನಲ್ಲಿ ನಲವತ್ತೆರಡು ಸಾವಿರದ ನಾನ್ನೂರ ಐವತ್ತೆರಡು ರೂಪಾಯಿ ಇಳಿಕೆಯಾಗುತ್ತೆ. ಅಂದ್ರೆ ಪ್ರತಿ ತಿಂಗಳು ಆ ವ್ಯಕ್ತಿಗೆ ಆರ್ನೂರ ಏಳು ರೂಪಾಯಿ ಕಡಿಮೆ ಆಗುತ್ತೆ. ಮತ್ತೆ ವಾರ್ಷಿಕವಾಗಿ ಆತ ಏಳು ಸಾವಿರದ ಇನ್ನೂರ ಎಂಬತ್ನಾಲ್ಕು ರೂಪಾಯಿಯಷ್ಟು ದುಡ್ಡನ್ನ ಉಳಿತಾಯ ಮಾಡ್ತಾನೆ. ಇನ್ನು ರೆಪೋ ದರ ಕಡಿಮೆ ಮಾಡೋದ್ರಿಂದ ಏನ್ ಲಾಭ ಅಂತ ನೀವು ಕೇಳಬಹುದು. ಈಗಾಗಲೇ ಹೇಳಿರೋ ಪ್ರಕಾರ ಬಡ್ಡಿ ದರ ಈಗಾಗಲೇ ಹೇಳಿರೋ ಪ್ರಕಾರ ಬಡ್ಡಿ ಕಟ್ಟಬೇಕಾದ ದುಡ್ಡಲ್ಲಿ ಗ್ರಾಹಕರಿಗೆ ಉಳಿತಾಯ ಆದ್ರೆ ಸಹಜವಾಗಿ ಜನ ಏನ್ ಮಾಡ್ತಾರೆ ಹೇಳಿ? ಆ ಉಳಿತಾಯದ ದುಡ್ಡನ್ನ ಮತ್ತೆ ಬೇರೆ ಕಡೆ ಖರ್ಚು ಮಾಡ್ತಾರೆ ಅಥವಾ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾರೆ. ಅದರಿಂದ ಆರ್ಥಿಕತೆ ಇನ್ನಷ್ಟು ವೃದ್ಧಿ ಆಗುತ್ತೆ. ಆರ್ಥಿಕತೆ ವೃದ್ಧಿ ಆದ್ರೆ ದೇಶದ ಪ್ರಗತಿನೂ ವೃದ್ಧಿಯಾಗುತ್ತೆ ಅಲ್ವಾ? ಸ್ನೇಹಿತರೆ, ಈ ಸುದ್ದಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಕೂಡ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ ನ್ಯೂಸ್ ಇನ್ಫೋ ಕನ್ನಡ ಚಾನೆಲ್ನ. ಎಲ್ಲರಿಗೂ ನಮಸ್ಕಾರ.